ಕೊಟ್ಟಿಯೂರು ದೇವಸ್ಥಾನ ಇತ್ತೀಚೆಗೆ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದ ದೇವಸ್ಥಾನ. ಶಿವ ತನ್ನ ಸತಿಯನ್ನು ಕಳೆದುಕೊಂಡ ಸ್ಥಳ ಇದು ಎಂದರೆ ನಂಬುತ್ತೀರಾ? ಹೌದು, ಇದು ಕೊಟ್ಟಿಯೂರು ಮಹಾದೇವನ ದೇವಸ್ಥಾನ. ಪುರಾಣಗಳ ಪ್ರಕಾರ ದಕ್ಷ ಮಹಾರಾಜ ಇಲ್ಲಿ ದಕ್ಷ ಯಾಗ ನಡೆಸಲು ತೀರ್ಮಾನಿಸಿ ಎಲ್ಲರಿಗೂ ಆಹ್ವಾನ ನೀಡುತ್ತಾನೆ. ಆದರೆ ಇವನ ಮಗಳಾದ ಸತಿ ಹಾಗೂ ಅವಳ ಪತಿ ಶಿವನನ್ನು ಆಹ್ವಾನಿಸುವುದಿಲ್ಲ. ಕಾರಣ ಸತಿಯದ್ದು ಪ್ರೇಮ ವಿವಾಹ. ಹೀಗೆ ಇರುವಾಗ ಸತಿ ಶಿವನ ಬಳಿ ಈ ಯಾಗವನ್ನು ನೋಡಬೇಕೆಂದು ಅನುಮತಿ ಕೋರುತ್ತಾಳೆ. ಆಗ ಶಿವನು, ನೀನು ಹೋಗಿ ಬಾ, ನಿನ್ನ ತಂದೆ ನಿನ್ನನ್ನು ಸ್ವಾಗತಿಸಿದರೆ ಮಾತ್ರ ನೀನು ಮರಳಿ ಬರಬೇಕು ಎಂದು ತಿಳಿಸಿದಾಗ ಸತಿ ಆ ಯಾಗಕ್ಕೆ ಹೋಗುತ್ತಾಳೆ. ಆಗ ದಕ್ಷ ಮಹಾರಾಜ ಅವಳನ್ನು ಸ್ವಾಗತಿಸದೆ ಶಿವನಿಗೆ ಅವಮಾನವಾಗುವ ರೀತಿ ನಡೆದುಕೊಳ್ಳುತ್ತಾನೆ. ಇದರಿಂದ ಮನನೊಂದ ಸತಿ ಯಾಗ ನಡೆಯುತ್ತಿದ್ದ ಹೋಮಕುಂಡಕ್ಕೆ ಹಾರಿ ಪ್ರಾಣತ್ಯಾಗ ಮಾಡುತ್ತಾಳೆ. ಇದನ್ನು ತಿಳಿದ ಶಿವ ಕೋಪಗೊಂಡು ಉದ್ವಿಗ್ನನಾಗುತ್ತಾನೆ. ತನ್ನ ಮುಡಿಯ ಒಂದು ಭಾಗವನ್ನು ಭೂಮಿಗೆ ಎಸೆದಾಗ ಅದರಿಂದ ಜನಿಸಿದಂತಹ ವೀರಭದ್ರನು ಬಂದು ದಕ್ಷ ಮಹಾರಾಜನ ತಲೆ ಕಡಿದು ಸಂಹಾರ ಮಾಡುತ್ತಾನೆ. ಇದರಿಂದ ಯಾಗ ನಿಂತು ಹೋಗುತ್ತದೆ. ಇದನ್ನು ಕಂಡ ದೇವಾನುದೇವತೆಗಳು ಯಾಗ ಅರ್ಧಕ್ಕೆ ನಿಂತು ಹೋದರೆ ಕೇಡು ಉಂಟಾಗುತ್ತದೆ ಎಂದು ಶಿವನ ಮನವೊಲಿಸಿ ಯಾಗಕ್ಕೆ ಕೊನೆಯದಾಗಿ ಬಲಿ ಕೊಟ್ಟಿದ್ದಂತಹ ಒಂದು ಮೇಕೆಯ ಕತ್ತನ್ನು ದಕ್ಷ ಮಹಾರಾಜನಿಗೆ ನೀಡಿ ಪುನರ್ಜನ್ಮ ನೀಡುತ್ತಾನೆ ಶಿವ. ನಂತರ ಶಿವ ಇದೇ ಸ್ಥಳದಲ್ಲಿ ಉದ್ಭವಲಿಂಗ ರೂಪದಲ್ಲಿ ನೆಲೆಗೊಳ್ಳುತ್ತಾನೆ ಎಂದು ಹೇಳಲಾಗುತ್ತದೆ. ದಾಂಪತ್ಯ ಜೀವನದಲ್ಲಿ ಯಾವುದೇ ರೀತಿಯ ಕೇಡು ತೊಡಕುಗಳು ಉಂಟಾದಾಗ ಇಲ್ಲಿಗೆ ಬಂದು ಹರಸಿಕೊಂಡು ಹೋದರೆ ಈಡೇರುತ್ತದೆ ಎಂಬ ಪ್ರತೀತಿ ಹಿಂದಿನಿಂದಲೂ ಇದೆ. ಇದು ಕೇರಳದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ಕಣ್ಣೂರು ಜಿಲ್ಲೆಯ ಕೊಟ್ಟಿಯೂರು ಎಂಬ ಗ್ರಾಮದಲ್ಲಿದೆ. ಇದು ಬಾವಲಿ ನದಿಯ ದಡದಲ್ಲಿದ್ದು ವರ್ಷದಲ್ಲಿ ಕೇವಲ ಒಂದು ತಿಂಗಳು ಮಾತ್ರ ತೆರೆದಿರುತ್ತದೆ. ಈ ದೇವಾಲಯದಲ್ಲಿ ಪ್ರಕೃತಿ, ಮಾನವ ಹಾಗೂ ದೇವರು ಒಂದಾಗುವ ಸ್ಥಳ ಎಂದೇ ಪ್ರಸಿದ್ಧಿಯಾಗಿದೆ. ಈ ಬಾರಿ ಜೂನ್ ಎಂಟರಿಂದ ಜುಲೈ ನಾಲ್ಕರವರೆಗೆ ತೆರೆದಿದ್ದು, ಮಹಿಳೆಯರಿಗೆ ಜೂನ್ ಹತ್ತರಿಂದ ಮೂವತ್ತರವರೆಗೆ ಮಾತ್ರ ಪ್ರವೇಶ ಇರುತ್ತದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ವೈರಲ್ ಆದಾಗ ಇಲ್ಲಿಗೆ ಬರುವವರ ಸಂಖ್ಯೆ ಹೆಚ್ಚಾಗಿದ್ದು, ಪ್ರಸ್ತುತ ಹದಿನೈದು ಕಿಲೋಮೀಟರ್ವರೆಗೂ ಟ್ರಾಫಿಕ್ ಜಾಮ್ ಇದೆ ಎಂದು ಹೇಳಲಾಗುತ್ತಿದೆ. ಹಾಗೂ ಮಳೆಯೂ ಸಹ ಹೆಚ್ಚಾಗಿರುವುದರಿಂದ ಇಲ್ಲಿಗೆ ಹೋಗುವವರು ವೀಕೆಂಡ್ಗಿಂತ ವೀಕ್ ಡೇಸ್ನಲ್ಲಿ ಪ್ಲಾನ್ ಮಾಡಿ ಹೋದರೆ ಒಳ್ಳೆಯದು. ಎಲ್ಲರಿಗೂ ಮಹಾದೇವ ಒಳ್ಳೆಯದು ಮಾಡಲಿ. ಧನ್ಯವಾದಗಳು.